ಶಾಂತಿ ಕ್ರಾಂತಿ ಶೂಟಿಂಗಲ್ಲಿ ನಮ್ಮದು ಬಂದ ಇದು ಇಂದ್ರಜಿತ್ ಶೂಟಿಂಗ್ ಪಕ್ಕದಲ್ಲಿ. ಶಾಂತಿ ಕ್ರಾಂತಿ ಬೆಳಿಗ್ಗೆ 6 ಗಂಟೆ 5, 5:30 ಪ್ಯಾಕಪ್ ಆಗಿದೆ. ರವಿ ಸರು 7 ಗಂಟೆ ಕಾಲ್ಶೀಟು ಅಂತ ಹೇಳ್ಬಿಟ್ಟವ್ರೆ. ಅವರು ಹೋಟ್ಲಿಗೆ ಹೋಗಿಲ್ಲ, ಅಲ್ಲೇ ಮೇಕಪ್ ರೂಮಲ್ಲೇ ಇದು ಮಾಡಿಕೊಂಡು ಬಂದು ಕಂಟ್ರೋ ಪಾರ್ಕ್ ಒಳಗಡೆ ಕೂತಿದ್ದಾರೆ ಒಂದು ಮೂಲೆಯಲ್ಲಿ. ಅವ್ರಿಗೆ ಯಾವಾಗಲೂ ಜ್ಞಾನ ಕೇಳ್ತಾ ಇರ್ತಾರೆ, ಒಂದು ಏನೋ ಒಂದು ಹೆಡ್ಫೋನ್ ಹಾಕೊಂಡು ಕೇಳ್ತಾ ಇರ್ತಾರೆ. ಅದನ್ನ ಹಾಕೊಂಡು ಕೂತಿದ್ರು. ನಾವು ಫಸ್ಟ್ ಹೋದ, ನಾನು ಕೆ ವಿ ರಾಜು ಓದು ಹೇಳಿದ್ರೆ ಯಾರೋ ಒಬ್ರು ಕೂತಿದ್ರು. ಇದೇನು ಇದು ಬೆಳಗ್ಗೆನೆ ಎಷ್ಟು ಹೊತ್ತಿಗೆ ಹಿಂಗೆ ಕೂತಾರಲ್ಲ ಅಂತ ಸ್ವಲ್ಪ ಹತ್ರ ಹೋಗಿ ನೋಡಿದ್ರೆ ರಜನಿಕಾಂತ್ ಅವರು. ಸರಿ ಸುಮ್ಮನೆ ಬಂದ್ಬಿಟ್ಟೆ, ನಾನೇನು ಮಾತಾಡಲಿಲ್ಲ. ಅಲ್ಲಿಂದ ವಾಪಸ್ ಬಂದೆ. ಬಂದ್ಮೇಲೆ ಅಷ್ಟೊತ್ತಿಗೆ ಎಲ್ಲ ಸೆಟಪ್ ಎಲ್ಲ ಆಯಿತು. ಬಂದರು ಅಂಬರೀಷ್ ಅವರು, ಒಂದು 9, 9:15ಗೆಲ್ಲ ಬಂದರು. ಬಂದ ತಕ್ಷಣನೇ ನಾನೇನು ಮಾಡಿದೆ, ಬಾಸ್ ನಿಮ್ಮ ಫ್ರೆಂಡ್ ಕೂತಿದ್ದಾರೆ ಅಲ್ಲಿ, ಯಾರು ಅದು ಅಂತ ಬರ್ರಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ತೋರಿಸ್ದೆ. ಸರಿಯಾಗಿ ಹೋಗಿದ್ರು. ಯಾಕು ಕರಿಯ ನನ್ನ ಮಗನ, ಏನಕ್ಕೆ ಇಲ್ಲಿ ಬಂದು ಕೂತಿದ್ದೆ ಎಷ್ಟೊತ್ತಿಗೆ, ಹಂಗೆ ಹಿಂಗೆ ಅಂದ್ರೆ. ಆಮೇಲೆ ಅವರೇನೋ ಮಾತುಗಳು ಆಡ್ಕೊಂಡು ಇದು ಮಾಡಿದ್ರು. ಆವಾಗ ಅವ್ರು ಒಂದು ಮಾತು ಹೇಳಿದ್ರು, ನೋಡಯ್ಯ ನಾವು ಡೇಟ್ ಕೊಟ್ಬಿಟ್ಟಿದ್ದೀವಿ, ಅವ್ರ ಡೇಟ್ ಇದು, ಅವರು ಬೆಳಗ್ಗೆ 7 ಗಂಟೆಗೆ ಬಾ ಅಂತ ಹೇಳಿದ್ದಾರೆ, 6 ಗಂಟೆ ಪ್ಯಾಕಪ್ ಆಗಿದೆ. ನಾನು ಹೋಗಿ ಬಂದು ಸ್ನಾನ ಮಾಡ್ಕೊಂಡು ಇದು ಮಾಡ್ಕೊಂಡು ಅಕಸ್ಮಾತ್ ಏನಾರು ಹಂಗೆ ಗುರ್ಕೆ ಹೊಡ್ಬಿಟ್ಟು ಟೈಮ್ ಆಗ್ಬಿಟ್ರೆ 7 ಗಂಟೆಗೆ ಇಲ್ಲಿ ಬರೋಕ್ಕಾಗಿಲ್ಲ. ಅದಕ್ಕೆ ಇಲ್ಲೇ ಮೇಕಪ್ ರೂಮಲ್ಲೆಲ್ಲ ರೆಡಿ ಆಗ್ಬಿಟ್ಟು ಆ ಗಾಳೀಲಿ, ಆ ತಣ್ಣಗಿರೋ ಗಾಳೀಲಿ, ಫ್ರೆಶ್ ಗಾಳೀಲಿ ಕೂತಿದ್ದೀನಿ ಹಾಗೆ ಹಿಂಗೆ ಅಂತ. ಸರಿ ಅವ್ರೇನೋ ಹಂಗೆ ಹಿಂಗೆ ಅಂದರು. ಅವರು ಯಾವಾಗಲೂ ರೆಗ್ಯುಲರಾಗಿ ತಿಂಡಿ ತರ್ತಾರೆ, ಕೋಳಿ ಸಾರು, ದೋಸೆ ಅದು ಇದೆಲ್ಲ. ಅದನ್ನು ತಿಂದರು. ತಿಂದಾದ್ಮೇಲೆ ಈ ಟೈಮ್ ನೋಡಿದ್ರೆ 9, 9:30 ಆಯ್ತಾ ಬಂತು. ಬರ್ಲಿಲ್ವಲ್ಲ ಅಂತ ರವಿ ಸರೇ ಅವ್ರಿಗೆ ಫೋನ್ ಮಾಡಿಸಿದ್ರು ಇವರು ಅಂಬರೀಷ್ ಅವರು. ಅಲ್ಲ ಕಣೋ, ಡೇಟ್ ಹೇಳ್ಬಿಟ್ಟು ನನ್ನ ಮಗ ನೀನು ಎಲ್ಲ ಇದೆಯಾ ಅಂತೆಲ್ಲ, ಇಲ್ಲೆಲ್ಲ ಬೆಳಗ್ಗೆನೆ ಪ್ಯಾಕಪ್ ಆಗಿದ್ದು, ಬಂದು ನಿದ್ದೆ ಆಗ್ಬಿಡ್ತು, ಟೈಮ್ ಆಯ್ತು, ಈಗ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬಂದರು ಅವ್ರ ಪಾಡಿಗಳು ರವಿಚಂದ್ರನ್. ಆವಾಗ ಅವ್ರ ಹತ್ರ ನಾನು
ರಜನಿಕಾಂತ್ ಇದ್ದಾರೆ, ಅಂಬರೀಷ್ ಇದ್ದಾರೆ, ರವಿಚಂದ್ರನೇ ಇಲ್ಲ.
ಇಲ್ಲ, ಅಲ್ಲೇನಾಗೋಯ್ತು ಅಂತ ಹೇಳಿದ್ರೆ ಟೈಮಿಂಗ್ಸು ಸಿನಿಮಾ ಯಾವ ಥರ ಇರಬೇಕು ಅನ್ನೋದನ್ನ ಅವ್ರ ಕಡೆಯಿಂದ ತಿಳ್ಕೊಂಡೆ, ರಜನಿಕಾಂತಿಂದ.
ರಜನಿಕಾಂತ್.
ಅಲ್ಲಿಂದ ಅವರು ಅಮಿತಾಬ್ ಬಚ್ಚನ್, ಇವರು ಶಿವಾಜಿ ಗಣೇಶನ್ ಅವರು ಯಾವ ಥರ ಇರಬೇಕು ಶಾಟ್ಗಳು, ವಾಕಿಂಗ್ ಸ್ಟೈಲು ಅಂದರೆ ವಾಕಿಂಗ್ ಮಾಡ್ತಾರೆ ಎಲ್ಲರೂ ಮಾಡೋದು ವಾಕಿಂಗಿಗೆ ಇಡೋ ಆ್ಯಂಗಲ್ಗಳಲ್ಲಿ ವ್ಯತ್ಯಾಸ ಇರುತ್ತೆ. ಒಂದು ಚೂರು ಒಂದಡಿ ಎಕ್ಸ್ಟ್ರಾ ನಾವು ಹೈಟ್ ಮಾಡಿದ್ರು ಬೇರೆ ಫೀಲ್ ಕೊಡುತ್ತೆ. ಒಂದಡಿ ಕಡಿಮೆ ಮಾಡಿದ್ರೂ ಬೇರೆ ಫೀಲ್ ಕೊಡುತ್ತೆ. ಅದು ಕರೆಕ್ಟಾಗಿ ಆ ಫುಲ್ ಫ್ರೇಮು, ಅವ್ರು ಬರೋ ಕಾಲು ಸ್ಪೀಡ್ ಏನು, ನಡಿಗೆ ಏನು, ಅದನ್ನೆಲ್ಲ ಯಾವ ಆ್ಯಂಗಲಲ್ಲಿ ಇಟ್ಟರೆ ಈಗ ಓಪನಿಂಗ್ ಹಂಗೆ ಸ್ಟಾರ್ಟ್ ಮಾಡಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಓಪನಿಂಗ್ ಮಾಡುವಾಗ ಸ್ಟ್ರೈಟ್ ಆಗಿರುತ್ತೆ, ಬರ್ತಾ ಬರ್ತಾ ಒಂಚೂರು ಪ್ರೊಫೈಲ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ಬರ್ತಾ ಬರ್ತಾನೂ ನನಗೆ ಅದೇ ಬೇಕು ಫ್ರೇಮ್ ಅಂದಾಗ ಕೆಲವು ಕ್ರಾಸ್ ಟ್ರಾಲಿ ಇದೆ, ರೌಂಡ್ ಟ್ರಾಲಿ ಇದೆ, ಈ ಥರದ್ದೆಲ್ಲ ಕೆಲವೆಲ್ಲ ಹಾಕೊಂಡು ಮಾಡಬೇಕು. ಅದನ್ನ ತುಂಬ ಎಕ್ಸ್ಪರ್ಟಾಗಿ ಕೆಲಸ ಮಾಡ್ತಿದ್ದಿದ್ದು ಅಂತ ಹೇಳಿದ್ರೆ ಕ್ಯಾಮ್ರಾಮನ್ಗಳು. ಆ ಕ್ಯಾಮ್ರಾಮನ್ಗಳಿಗೆ ಒಬ್ಬ ಹೀರೋ ಒಬ್ಬ ಹೀರೋಯಿನ್ನು ಅಂತ ಹೇಳಿದ್ರೆ ಒಂಥರ ಇದು ನಿಮಗೆ ಗೊತ್ತಿರಬೇಕು. ಯಾಕಂದ್ರೆ ಮುಂಚೆ ಎಲ್ಲ ಕ್ಯಾಮ್ರಾಮನ್ ಕಂಡ್ರೆ ಹೀರೋಯಿನ್ಗಳಿಗೆ ಇಷ್ಟ ಹಾಗೆ ಹೀಗೆ ಅಂತೆಲ್ಲ ಮಾತಾಡೋದು. ಅದೆಲ್ಲ ಅಯ್ಯೋ ಬೇರೆ ವಿಷಯಕ್ಕಲ್ಲ, ಬರೀ ಇದು ಚೆನ್ನಾಗಿ ತೋರಿಸ್ತಾರಲ್ಲ ಮಾಡ್ತಾರಲ್ಲ ಅನ್ನೋದು ಒಂದು ವಿಷಯಕ್ಕೆ. ಅದು ಹೀರೋಯಿನ್ಗೂ ಅಲ್ದಲ್ಲದೆ ಹೀರೋಗಳಿಗೂ ಗೊತ್ತಿತ್ತು ಈ ಥರ ಹಾಗೆ ಹೀಗೆ. ಈಗ ನಮ್ಮಲ್ಲೇ ತಗೊಳ್ರಿ ಹೀರೋಗಳನ್ನೆಲ್ಲ, ನಾವು ತುಂಬ ಜನ ಹೀರೋಗಳು, ಎಷ್ಟೋ ಜನ ಹೀರೋಗಳನ್ನ ನಾವು ಯೋಚನೆ ಮಾಡಿದ್ದೀವಿ, ನೋಡ್ತೀವಿ. ಅವ್ರನ್ನೆಲ್ಲ ಯಾಕೆ ಇದು ಮಾಡ್ತೀವಿ ಅಂತ, ಯಾಕೆ ಹೊಗಳುತ್ತಾರೆ ಕ್ಯಾಮ್ರಾಮನ್ಗಳನ್ನ ಅಂತ ಹೇಳಿದ್ರೆ, because ಅವ್ರದ್ದು ಅಂದ ಚೆನ್ನಾಗಿ ತೋರಿಸ್ತಾರೆ, ಅವ್ರಿಗೆ ಅದರಿಂದ ಒಂದು ಇನ್ನೊಂದು ಸಿನಿಮಾ ಸಿಗುತ್ತೆ ಅನ್ನೋ ಒಂದು ಆಸೆ ಇರ್ತಿತ್ತು ಅಷ್ಟೇ ಹೊರ್ತು ಬೇರೆ ಇನ್ನು ಅದರಲ್ಲಿ ಬೇರೆ ಭಾವಗಳೆಲ್ಲ ಏನು ಇದ್ರಲ್ಲಿ ಇರಲಿಲ್ಲ ಆಗಿನ ಇದರಲ್ಲೆಲ್ಲ. ಯಾಕಂದ್ರೆ ಆಗಿನ ಹೀರೋಯಿನ್ಗಳೆಲ್ಲ ಕಲ್ಪನವರು ಸಟ್ಟಿ ಬರ್ತಾರೆ ಅಂತ ಹೇಳಿದ್ರೆ ಘಮ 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 ಅನ್ನೋರು. ಅವರ ಹೇರ್ ಸ್ಟೈಲು ನಾನು ಕಂಡಂಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದುವರೆಗೂ ಯಾರೂ ಮಾಡಿಲ್ಲ. ಹಿಂದಿಲಿ ಯಾರಾದರೂ ಒಬ್ರು ಮಾಡಿರ್ಬೋದು ಅಷ್ಟೇ ಹೊರತು ಇನ್ನು ಬೇರೆ ಯಾರೂ ಮಾಡಿಲ್ಲ. ಅವ್ರ ಹೇರ್ ಸ್ಟೈಲ್ ಅಂತ ಹೇಳಿದ್ರೆ ಕಲ್ಪನವರು ಅವ್ರ ಥರ ಯಾರು ನಾನು ಸೀರೆ ಉಟ್ಟಿದ್ದಾಗಲಿ, ಮೇಕಪ್ ಮಾಡ್ಕೊಂಡಿದ್ದಾಗಲಿ, ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾಗಲಿ ನೋಡಿಲ್ಲ. ಯಾಕಂದ್ರೆ ಅಷ್ಟು ಗ್ರ್ಯಾಂಡ್ ಇವರು ಅವರು ಭಾಳ ದೊಡ್ಡ ಕಲಾವಿದೆ. ಇವರೆಲ್ಲ ಇಷ್ಟು ಟಾಪಾಗಿ ಯಾಕಿದ್ರು ಅಂತ ಹೇಳಿದ್ರೆ because of ಕ್ಯಾಮ್ರಾಮನ್ಗಳು. ಅವ್ರ ಮುಖಕ್ಕೆ ಯಾವ ಥರ ಲೈಟಿಂಗ್ ಮಾಡಬೇಕು, ಅವ್ರ ನೋಸ್ ನಮ್ಮ ಮೂಗಿದೆಯಲ್ಲ ಅದು ನೋಡಿ ಏನು ಯಾವ ಥರ ಕಟ್ ಮಾಡಬೇಕು, ಈ ಫೋಟೋಸ್ ಇದು ಲೈಟಿಂಗ್ ಮಾಡಬೇಕು, ಆಫ್ ಲೈಟ್ ಮಾಡಬೇಕಾ, ಫ್ಲಾಟ್ ಲೈಟ್ ಮಾಡಬೇಕಾ, ಟಾಪ್ ಲೈಟ್ ಮಾಡಬೇಕಾ, ಇದು ತುಂಬ ಇದೆ ಇದರಲ್ಲಿ. ಈಗ ಮೂಗಿಂದ ಇಲ್ಲಿ ರಾಜ್ಕುಮಾರ್ ಅವರು ಹೋದ ತಕ್ಷಣ ಅವ್ರಿಗೆ ಜಾಸ್ತಿ ಈ ಮೂಗಿನ ಮೇಲೆ ಹಿಂಗೆ ಕ್ರಾಸ್ ಲೈಟಿಂಗ್ ಮಾಡ್ತಿರ್ಲಿಲ್ಲ. ಅವ್ರನ್ನ ಭಾಳ ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ತಿದ್ದಂದ್ರೆ ರಾಜಾರಾಮ್ ಸರು, ಶ್ರೀಕಾಂತ್ ಅವರು ಭಾಳ ಎಕ್ಸ್ಪೋರ್ಟಾಗಿ ತೋರಿಸ್ತಿದ್ರು ಅವ್ರನ್ನ. ಇದು ಉದಾಹರಣೆಗೆ ನಿಮಗೆ ಬಂಗಾರದ ಮನುಷ್ಯ ಹೇಳ್ತೀನಿ. ಬಂಗಾರದ ಮನುಷ್ಯದಲ್ಲಿ ರಾಜ್ಕುಮಾರ್ ಅವರು ಈ ನಗು ನಗುತ್ತಾ ಇದು ಸಾಂಗ್ ಇದೆಯಲ್ಲ, ಇವತ್ತಿಗೂ ನಿಮ್ಗೆ ಅದನ್ನ ನೋಡ್ರಿ ನೀವು, ನಾನು ನೋಡ್ದಂಗೆ ಎಷ್ಟೋ ಫ್ಯಾನ್ಸ್ಗಳು ಆ ಡ್ರೆಸ್ಗಳೆಲ್ಲ ಹಾಕೊಂಬಿಟ್ರು, ಆ ಥರ ಡ್ರೆಸ್ ಎಲ್ಲ. ಆಮೇಲೆ ಅವರು ಪಂಚೆ ಶರ್ಟು ಇದೆಯಲ್ಲ, ಅದು ಏನು ಸುಮ್ಮನೆ ಎಲ್ಲರೂ ಪಂಚೆ ಶರ್ಟ್ ಹಾಕೊಂತಾರೆ, ಬಟ್ ರಾಜ್ಕುಮಾರೇ ಯಾಕೆ ಅಷ್ಟು ಅಂದ ಕಾಣ್ತಾನೆ because of lighting and angle. ಇದು ಕ್ಯಾಮ್ರಾಮನ್ಗಳಿಗೆ ತುಂಬ ಹೆಸರು ಕೊಟ್ಟಂಥ ಇದು. ದೊಡ್ಡ ದೊಡ್ಡ ಹೀರೋಗಳು ಯಾರೂ ಇದುವರೆಗೂ ಕ್ಯಾಮ್ರಾಮನ್ಗಳನ್ನ ಇವತ್ತಿಗೂ, ಈಗ ಅಮಿತಾಬ್ ಬಚ್ಚನ್ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇವತ್ತಿಗೂ ಕ್ಯಾಮ್ರಾಮನ್ಗಳನ್ನ ಭಾಳ ಪ್ರೀತಿಯಿಂದ ನೋಡ್ತಾರೆ, ಅವ್ರನ್ನೇ ಮಾತಾಡ್ಸೋದು ಫಸ್ಟು. ರಜನಿಕಾಂತ್ ಅವರು ಅಷ್ಟೇ, ಫಸ್ಟ್ ಮಾತಾಡ್ಸೋದೇ ಅವ್ರನ್ನ, ಅವ್ರು ಮಾತಾಡ್ಸ್ಬಿಟ್ಟೆ ಇದು ಮಾಡೋದು. ಇವರು ಶಿವಾಜಿ ಗಣೇಶನ್ ಅವ್ರು ಇಲ್ಲ, ಬಿಟ್ಬಿಟ್ರೆ ಅದು. ರಾಜ್ಕುಮಾರ್ ಅವರು ಇಲ್ಲ, ಅವರು ಅಷ್ಟೇ, ಫಸ್ಟ್ ಕ್ಯಾಮ್ರಾಮನ್ನೇ ಮಾತಾಡ್ಸ್ತಿದ್ದಿದ್ದು. ಇವ್ರದ್ದೆಲ್ಲ ಹೆಂಗಿತ್ತು ಅಂತ ಹೇಳಿದ್ರೆ ಒಂಥರ ಈ ಕ್ಯಾಮ್ರಾಮನ್ನು, ಡೈರೆಕ್ಟ್ರು, ಆರ್ಟಿಸ್ಟು ಬಾಂಧವ್ಯ ಹೆಂಗಿತ್ತು ಅಂದ್ರೆ ಬ್ರದರ್ಸ್ಗಳ ಥರ ಈ ಥರ ಇತ್ತು. ಅವರು ಅಷ್ಟೇ, ಒಂದು ನಾವೇನೇ ಮಾಡಿದ್ರು ಕೂಡ ಪ್ಯಾಕಪ್ ಅಂದರೆ ಒಂದು ಕ್ಯಾಮ್ರಾಗೆ ನಮಸ್ಕಾರ ಮಾಡೋದು, ಸ್ಟಾರ್ಟ್ ಅಂದರೆ ಕ್ಯಾಮ್ರಾಗೆ ನಮಸ್ಕಾರ ಮಾಡೋದು. ಇವತ್ತು ಕಾಯೆಲ್ಲ ಹೊಡಿತಾರಲ್ಲ, ನಾವು ಪೂಜೆ ಶಾಟ್ ತೆಗೆಯೋದಕ್ಕಿಂತ ಮುಂಚೆ ಒಂದು ಕಾಯಿ ಹೊಡಿತಾರೆ, ಇದು ನೀರಿಸ್ಬಿಟ್ಟು ಕಾಯಿ ಹೊಡಿತಾರೆ. ಅದು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಎಲ್ಲ ದೃಷ್ಟಿ ಹೋಗ್ಲಿ ಅಂತೇಳಿ ಲಾಸ್ಟಲ್ಲಿ ಹೊಡಿತಾರೆ. ಇಲ್ಲಿ ಯಾಕೆ ಹೊಡಿತಾರೆ ಅಂತ ಹೇಳಿದ್ರೆ ಈ ದೃಷ್ಟಿಗಳು ಇವ್ರ ಮೇಲೆ ಯಾರ ಮೇಲೂ ಬೀಳಬಾರ್ದು ಅನ್ನೋದಕ್ಕೋಸ್ಕರ ಹೊಡಿತಾರೆ. ಇವತ್ತಿಗೂ ಫೈಟರ್ಸ್ಗಳು ಯಾವುದೇ ಇದಾದರೂ ಕೂಡ ಮುಂಚೆ ಎಲ್ಲ ಕುಂಬಳಕಾಯಿ ಹೊಡೆಯೋರು, ಈಗ ಕುಂಬಳಕಾಯಿ ಯಾಕೆ ಹೊಡೆಯೋದಿಲ್ಲ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಇದು ಸಿನಿಮಾ ಎಲ್ಲ ಫಿನಿಶ್ ಆದ್ಮೇಲೆ ಒಂದು ಕುಂಬಳಕಾಯಿ ದೃಷ್ಟಿಗಳೆಲ್ಲ ಹೋಗ್ಲಿ ಅಂತ ಹೊಡಿತಾರೆ, ಕುಂಬಳಕಾಯಿ ಹೊಡ್ಕೊಬಿಟ್ರಿ, ನಿಂಬೆಹಣ್ಣು ಕಾಯಿ ಹೊಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಇವತ್ತು ಫೈಟ್ರುಗಳು ಫೈಟ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರೂ ಲೈನ್ ನಿಂತ್ಕೊಂಡು ಹೀರೋ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಆ ಕುಂಬಳಕಾಯಿ ಇದು ನಿಂಬೆಹಣ್ಣು ದೃಷ್ಟಿ ತೆಗೆದು ತೆಂಗಿನಕಾಯಿ ದೃಷ್ಟಿ ತೆಗೆದು ಹೊಡಿತಾರೆ. ಏನು ಏಟಾಗಬಾರ್ದು, ಏನು ಇದಾಗಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ಕ್ಲಿಯರ್ ಮಾಡಿಕೊಂಡು ಕೆಲಸ ಮಾಡ್ತಾರೆ. ಇದು ದೊಡ್ಡ ವಿಷಯಗಳು ಶೂಟಿಂಗ್ ಅಂತ ಹೇಳಿದ್ರೆ. ಇವಾಗೆಲ್ಲ ಆರ್ಡಿನರಿ ಆಗಿಬಿಟ್ಟಿದೆ. ಶೂಟಿಂಗ್ ಅಂದರೆ ಬಂದರೆ ಓಕೆ, ಬರಲಿಲ್ಲ ಅಂದ್ರೆ ಓಕೆ. ಬಂದವರು ಸ್ವಲ್ಪ ನಮಸ್ಕಾರನೂ ಮಾಡ್ಕೊಳ್ಳೋದಿಲ್ಲ, ಅವ್ರ ಪಾಡಿಗೆ ಅವರು ಏನೇನೋ ಅವ್ರವ್ರು ಮಾತಾಡ್ಕೊಂಡು ರೆಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಈಗ ಅಷ್ಟು ಪ್ರೀತಿ ಇಲ್ಲ, ಸಿನಿಮಾಗಳ ಮೇಲೆ ಪ್ರೀತಿ ಇಲ್ಲ. ಬಟ್ ಹಳವರು ಮಾತ್ರ ಇವತ್ತವರೆಗೂ ಅದನ್ನು ಬಿಟ್ಟು ಕೆಲಸ ಮಾಡಿಲ್ಲ. ಅದು ಭಾಳ ಇದರಲ್ಲಿ ಇದು ಇರುತ್ತೆ. ನನಗೆ ಗೊತ್ತಿದ್ದಂಗೆ ಸಿದ್ಲಿಂಗಣ್ಣ, ಡೈರೆಕ್ಟರ್ಗಳಲ್ಲಿ ಸಿದ್ಲಿಂಗಣ್ಣ, ಆಮೇಲೆ ದೊರೆ ಭಗವಾನು, KV Raju, Sai Prakash, Puttanna Kanagal ಅವರು, ಹುಣಸೂರು ಕೃಷ್ಣಮೂರ್ತಿ, ಇವರೆಲ್ಲ ಯಾವ ಥರ ಇದ್ರು ಅಂತ ಹೇಳಿ, ವಿಜಯ್ ಡೈರೆಕ್ಟ್ರು ವಿಜಯ್ ಅಂತ ಹೇಳ್ಬಿಟ್ಟು ತೆಲುಗಿನವರು ಅವರು, ಇವರೆಲ್ಲ ಹೆಂಗಿದ್ರು ಅಂತ ಹೇಳಿದ್ರೆ ಸಟ್ ಅಂದ್ರೇನೆ ಒಂದು ಒಂದು ದೇವಸ್ಥಾನ ಅನ್ನೋ ಥರದಲ್ಲಿದ್ರು.
ಅವ್ರಿಗೆ ಅದೇ ಇದು ದೇವಸ್ಥಾನ. ಅಲ್ಲಿ ಬಿಟ್ಟು ಇನ್ನೆಲ್ಲೂ ಬೇರೆ ಏನು ಇದು ಇರ್ತಿಲ್ಲ. ಈಗ ಬಿಡ್ರಿ, ಈಗ ಕ್ಯಾರವನ್ ಬಂತು, ಬೇರೆ ಬೇರೆ ಥರ ಇದೆ. ಈಗಿನ ಇದೇ ಬೇರೆ. ಆಗ ಸೆಟ್ ಅಂದರೆ ದೇವಸ್ಥಾನ ಥರ ತಿಳ್ಕೊಳ್ಳೋರು. ಅಲ್ಲಿ ಒಳಗಡೆ ಬರ್ಬೇಕಾದ್ರೆ ರಾಜ್ಕುಮಾರ್ ಅವರು ಒಳಗಡೆ ಎಂಟ್ರಿ ಆಗ್ತಾರೆ ಅಂದರೆ ಫ್ಲೋರ್ಗೆ ಕಾಲಿಗೆ ಬಿದ್ದು, ಚಪ್ಪಲಿ ಹಾಕೊಂಡಿದ್ರೆ ಚಪ್ಪಲಿ ಬಿಟ್ಟು ಕಾಲಿಗೆ ಬಿದ್ದು ಆಮೇಲೆ ಚಪ್ಪಲಿ ಹಾಕೊಂತಿದ್ರು. ಶೂ ಹಾಕೊಂಡಿದ್ರು ಕೂಡ ಶೂನ ಬಿಟ್ಟು ಇದು ಮಾಡ್ಕೊಂಡ್ ಬರ್ತಿದ್ರು. ಆ ಶ್ರದ್ಧೆ ಆ ಇದು ಇಲ್ಲ. ಯಾಕೆಂದ್ರೆ ನನಗೆ ಒಂದು ಅನ್ಸುತ್ತೆ ಒಂದೊಂದು ಸಾರಿ, ಈಗ ನಾವು ಇವಾಗ 100ಕ್ಕೆ 10 ಏನೋ ಸಕ್ಸಸ್ ನೋಡ್ತಾ ಇದ್ದೀವಿ. ಆಗ 100ಕ್ಕೆ 100 ಸಿನಿಮಾನು ಒಂದೋ ಎರಡೋ ಫೇಲ್ಯೂರ್ ನೋಡ್ತಿದ್ದಿದ್ದು. ಈಗ ಒಂದು ಎರಡು ಸಕ್ಸಸ್ ನೋಡ್ತಾ ಇದೀವಲ್ಲ, ಆ ಥರ ಫೇಲ್ಯೂರ್ನ ಆವಾಗ ಅದು ಒಂದೊಂದು ನೋಡ್ತಿದ್ದಿದ್ದು ಅಷ್ಟೇ. ಎಲ್ಲ ಆಲ್ಮೋಸ್ಟ್ ಆಲ್ ಬಂದಿದ್ದೆಲ್ಲ ಸಿಲ್ವರ್ ಜುಬ್ಲಿ, 100 ಡೇಸು, ಅದು ಇದು ಎಲ್ಲ ಥರದಲ್ಲಿತ್ತು. ಆಮೇಲೆ ಆವಾಗಿನ ಡೈರೆಕ್ಟರ್ಗಳಿಗೆ ಒಂದು ಒಂದು ಇದಿತ್ತು. ಇವತ್ತು ಸಾಯಿ ಪ್ರಕಾಶ್ ಒಂದು 100 ಸಿನಿಮಾ ಡೈರೆಕ್ಷನ್ ಮಾಡಿದ್ದಾನೆ ಅಂದರೆ ಹುಡುಗಾಟ ಅಲ್ಲ, ತಮಾಷೆ ಅಲ್ಲ. ದೊರೆ ಭಗವಾನ್ ಒಂದು 50 ಸಿನಿಮಾ ಮಾಡಿದ್ದಾರೆ ಅಂದರೆ ಆರ್ಡಿನರಿ ವಿಷಯ ಏನಲ್ಲ. ಹಂಗೆ ಈಗ ಸಿದ್ಲಿಂಗಣ್ಣವರು ಪಿಕ್ಚರ್ಗಳು ಮಾಡಿದ್ದೆಲ್ಲ ರಾಜ್ಕುಮಾರ್ ಬಂಗಾರದ ಮನುಷ್ಯ ನೋಡಿ ಎಷ್ಟೋ ಜನ ಹಳ್ಳಿ ಬಿಟ್ಟು ಸಿಟಿ ಬಂದ ಹುಡುಗರು ವಾಪಸ್ ಹಳ್ಳಿಗೆ ಹೋಗ್ಬಿಟ್ಟವ್ರೆ. ಹಳ್ಳಿಗೆ ಹೋಗ್ಬಿಟ್ಟು ವ್ಯವಸಾಯ ಮತ್ತೆ ಇನ್ನೊಂದು ಅದು ಇದು ಮಾಡಿಕೊಂಡು ಇವತ್ತು ತುಂಬ ಚೆನ್ನಾಗಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ, ನನಗೆ ಗೊತ್ತಿದ್ದಂಗೆ ಒಬ್ಬ ವ್ಯಕ್ತಿ ಒಂದು 100 ಎಕರೆ ಜಮೀನಿದೆ. ಇವತ್ತು ರಾಜ್ಕುಮಾರ್ ಅವ್ರನ್ನೇ ಫಾಲೋ ಮಾಡೋದು ಅವನು, ಪಂಚೆ ಶರ್ಟು, ಊಟ ಗೀಟ ಎಲ್ಲ. ಈಗ 100 ಎಕರೆ ಜಮೀನು ಒಡೆಯ ಅವನು. ಏನು ಕಳೆ ಅವ್ರಿಗೆ, ಜಮೀನ್ದಾರನ ಕಳೆ ಅಷ್ಟು ಇದೆ ಅವ್ರಿಗೆ. ಅದು ಹೇಗೆ ಹೆಂಗ್ ಬಂತು ಅಂತ ಹೇಳಿದ್ರೆ ರಾಜ್ಕುಮಾರ್ ಅವರು ಪಿಕ್ಚರ್ ನೋಡಿ, ಬಂಗಾರದ ಮನುಷ್ಯ ನೋಡಿ, ಅದು ಸಿದ್ಲಿಂಗಣ್ಣ ಆ ಥರ ಮಾಡಿತ್ತು ಅದು. ಅದೇ ಥರ ಹೇಮಾವತಿ ಒಂದು ಮಾಡಿದ್ರು. ಬ್ರಾಹ್ಮಣರು ಏನೇ ಮಾಡಿದ್ರು ಕೂಡ ಅವರ ಶಾಸ್ತ್ರಗಳನ್ನ ಬಿಟ್ಟು ಏನನ್ನೂ ಮಾಡಬಾರ್ದು, ಅವ್ರ ಶಾಸ್ತ್ರ ಫಸ್ಟು. ಯಾವುದೇ ಆಗಲಿ, ಹುಟ್ಟಿದ್ದಾಗಲಿ, ಸಾವಾಗಿರಲಿ, ಪೂಜೆ ಸಂಸ್ಕೃತ ಆಗಲಿ, ಇನ್ನೊಂದಾಗಲಿ, ಆ ಸಿನಿಮಾದಲ್ಲಿ A to Z ತೋರಿಸಿದ್ದಾರೆ. ಅದೇ ಥರ ನ್ಯಾಯಾಂಗದಲ್ಲಿ ಕೇಸ್ಗಳು ನಡೆಸಿದಂಥ ಹುಡುಗರು, ಜನಗಳು ವಾಪಸ್ ರಾಜಿ ಆಗ್ಬಿಟ್ಟು ಅವ್ರ ಮನೆ ಊರಿಗೆ ಹೋಗ್ಬಿಟ್ಟು ಪಂಚಾಯತಿಲಿ ಕರ್ಸ್ಬಿಟ್ಟು ರಾಜಿ ಆಗ್ಬಿಡ್ತೀವಿ ನಾವು, ಏನು ನಮ್ದೊಂದು ಎಕರೆ ಜಮೀನು ಹೋದ್ರೂ ಪರವಾಗಿಲ್ಲ, ಅವನಿಗೆ ಕೊಟ್ಬಿಡ್ತೀನಿ, ಬೇಡ ಕೇಸ್ ಬೇಡ, ಕೇಸ್ಗಳೆಲ್ಲ ವಾಪಸ್ ತಗೊಳ್ಳೋಣ ಅಂತೇಳಿ. ಈ ಥರ ಭೂತಯ್ಯನ ಮಗ I cinema ನೋಡಿ ಎಷ್ಟೋ ಜನ ಕೇಸ್ಗಳನ್ನ ವಾಪಸ್ ತಗೊಂಡಿದ್ದಾರೆ, ವಾಪಸ್ ತಗೊಂಡು. ಇವರು ನಿಜವಾದ ಡೈರೆಕ್ಟರ್ಗಳು. ನನಗಿದೆ ಹೇಳಕ್ಕೆ, ನನಗೆ ಈಗ ಬೇರೆ ಬಾಂಬೆ ಹೇಳ್ಬೋದು, ಹೈದರಾಬಾದ್ ಹೇಳ್ಬೋದು, ತಮಿಳ್ ಹೇಳ್ಬೋದು, ಬಟ್ ನಮ್ಮದು ನಮಗೆ ಸಾಕು. ನಮ್ಮದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಈ ಥರ ಒಂದು ಲೆಜೆಂಡ್ಗಳು ಇದ್ರಲ್ಲ, ಅವರು ಹೇಳ್ಕೊಟ್ಟು ಹೋಗಿದ್ದಾರೆ, ಮಾಡ್ರಿ ಈ ಥರ ಈ ಥರ ಮಾಡಿದ್ರೇನೆ ಸಿನಿಮಾಗಳು ಹೋಗೋದು ಅಂತ ಹೇಳ್ಬಿಟ್ಟು. ಇವಾಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ದಾರಿಗೊಬ್ಬ, ಕಾಲಿಗೊಬ್ಬ, ಕೈಗೊಬ್ಬ ಈ ಥರ ಸಿನಿಮಾಗಳು ಮಾಡ್ಕೊಂಡು ಹಾಳಾಗೋಗ್ತಾ ಇದ್ದೀವಿ. ಈಗ ನಾನು ಹೇಳೋದು ಸಿನಿಮಾ ಮಾಡಬೇಡಿ ಅಂತಲ್ಲ, ಮಾಡ್ರಿ, ಕಾಯಿರಿ, ಯೋಚನೆ ಮಾಡ್ರಿ, ಒಂದು ಸಿನಿಮಾನ ಲಿಸ್ಟ್ ತೊಗೊಳ್ರಿ, ಹಿಟ್ ಸಿನಿಮಾಗಳು ಯಾಕೆ ಹಿಟ್ಟಾಗಿತ್ತು ಅನ್ನೋದನ್ನ ಒಂಚೂರು ಗ್ಲ್ಯಾನ್ ಮಾಡಿದ್ರೆ ಈಸಿಯಾಗಿ ಸಿಗುತ್ತೆ, ಆರಾಮಾಗಿ ಸಿಗುತ್ತೆ. ನನ್ನ ಅಂದಾಜು ನನಗೆ ಗೊತ್ತಿದ್ದಂಗೆ ಪುಟ್ಟಣ್ಣ ಕಣಗಾಲ್ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಮದ್ರಾಸಿಂದ ಶುಕ್ರವಾರ ಒಂದು ಟ್ರೈನಿಗೆ ಬಂದು ಮಧ್ಯಾಹ್ನ ಸಿನಿಮಾ ನೋಡಿಕೊಂಡು ಸಾಯಂಕಾಲ ಟ್ರೈನಲ್ಲಿ ವಾಪಸ್ ಹೋಗೋರು. ಆ ಥರ ಅಲ್ಲಿ ಲೆಜೆಂಡ್ಗಳು ಕೆ ಬಾಲಚಂದ್ರು, ಭಾರತಿ ರಾಜ, ಭಾಗ್ಯರಾಜ ಇವರೆಲ್ಲ ಅಲ್ಲಿ ಲೆಜೆಂಡ್ಗಳು ಅವರೆಲ್ಲ. ಅವ್ರುಗಳು ಇಲ್ಲಿಂದ ಬಂದು ಸಿನಿಮಾ ನೋಡ್ಕೊಂಡು ಹೋಗಿ ಇದು ಮಾಡೋರು. ಅಂದರೆ ಒಬ್ಬ ಡೈರೆಕ್ಟರ್ ಸಿನಿಮಾ ಬರುತ್ತೆ ಅಂದರೆ ಕಾಯ್ಕೊಂಡು ಆ ಸಿನಿಮಾ ನೋಡ್ಕೊಂಡು ಹೋಗೋ ಅಂತ ಇದು ಅಂದರೆ ಇದೇನು ಸುಮ್ಮನೆ ಏನೋ ರೀಲ್ ಬಿಡೋದಂತಲ್ಲ, ರಿಯಲ್ ಇದು, ರಿಯಲ್ ಆಗಿ ಆಗಿರೋವಂಥದ್ದು. ಈಗ ಇಳೆಯರಾಜನ ಭಾರತಿ ರಾಜ ಒಂದು ವರ್ಣನೆ ಮಾಡ್ತಾನೆ. ಒಬ್ಬ ಡೈರೆಕ್ಟರ್ಗೆ ಎರಡು ಬೆರಳಲ್ಲಿ ಸರಸ್ವತಿ ಇರ್ತಾಳೆ, ಅಂದರೆ ಬರವಣಿಗೆಯಲ್ಲಿ ಇರ್ತಾಳೆ. ಇಳೆಯರಾಜನ್ಗೆ 5 ಕೈಲೂ ಸರಸ್ವತಿ ಇರ್ತಾಳೆ, ಅವನ 5 ಕೈಲೂ ಬಾರಿಸ್ಬೇಕು. ಸೊ ಇಳೆಯರಾಜ 5 ಕೈನಲ್ಲೂ ಸರಸ್ವತಿ ಇದ್ದಾಳೆ ಅವನಿಗೆ, ನಮಗೆ ಎರಡು ಬೆರಳಲ್ಲೇ ಇರೋದು. ಒಬ್ಬ ಡೈರೆಕ್ಟರ್ ಆದವನಿಗೆ 2 ಬೆರಳು ಇರುತ್ತೆ, ಮ್ಯೂಸಿಕ್ ಡೈರೆಕ್ಟರ್ಗೆ 5 ಬೆರಳಲ್ಲೂ ಇರ್ತಾನೆ, ಅದು ಇಳೆಯರಾಜ ಅಂತ ಹೇಳ್ಬಿಟ್ಟು ಹೇಳಿದರು. ಅದು ಎಷ್ಟರ ಮಟ್ಟಿಗೆ ಈಗ ನಾವು ಏನೇ ಹೇಳಿದ್ರು ಕೂಡ ಸತ್ಯ ಅಂತೇಳಿ ಒಂದು ಇದು ಅಂತ ಹೇಳಿದ್ರೆ ಅದು ಪ್ರೂವ್ ಆಗ್ಬೇಕು, ಗೊತ್ತಾಗಬೇಕು, ಹೌದಾ ಇದು ಹೇಳಿದ್ರ ಅಂತ ಹೇಳ್ಬಿಟ್ಟು. ಈಗ ನೀವು ಯಾವುದೋ ಒಂದು ಯೂಟ್ಯೂಬ್ ಹೊಡೆದ್ರೆ ಗೊತ್ತಾಗ್ಬಿಡ್ತದೆ, ಏ ಕರೆಕ್ಟ್ಲಿ ಅವರು ಕೃಷ್ಣ ಅವ್ರು ಯಾವುದೋ ಇಂಟರ್ವ್ಯೂನಲ್ಲಿ ಬೇರೆ ಹೇಳಿದ್ರು ಅಂತ ಹೇಳ್ಬಿಟ್ಟು ಹೇಳೋದನ್ನ ಕರೆಕ್ಟ್ ಅಂತಾರೆ. ಇದು ದೊಡ್ಡ ವಿಷಯ. ಈಗ ನಮ್ಮ ಇದರಲ್ಲಿ ನಾವು ಬಂತು ಅಂತ ಹೇಳಿದ್ರೆ ಈಗ ಪುಟ್ಟಣ್ಣ ಕಣಗಾಲರು ಸರಪಂಜ, ಅದು ಏನು ಫೇಮಸ್ ರೀ, ಯಾವ ಲೆವೆಲ್ಗೆ ಸಿನಿಮಾ ರೀ ಅದು? ಹಾಂ, ಬಂಗಾರದ ಮನುಷ್ಯ ಯಾವ ಲೆವೆಲಿಗೆ ಸಿನಿಮಾ, ಭೂತಯ್ಯನ ಮಗ ಯಾವ ಲೆವೆಲಿಗೆ ಸಿನಿಮಾ, ಹಾಂ ತಂಗಿಗೆ ತವರಿಗೆ ಬಾ ತಂಗಿ ಕೊಟ್ಟಂಥದ್ದು ನಮ್ಮ ಅದು ಸಾಯಿ ಪ್ರಕಾಶ್ ಯಾವ ಲೆವೆಲಿಗೆ ಸಿನಿಮಾ, ಕೆ ವಿರಾಜ್ ಇಂದ್ರಜಿತ್ತು, ಆಮೇಲೆ ಅವನು ಯುದ್ಧಕಾಂಡ ಅದು ಯಾವ ಲೆವೆಲಿಗೆ ಸಿನಿಮಾ, ರವಿಚಂದ್ರನು ಏನು ಅವನು ಹುಡುಗಾಟನ ಒಂದು ಹೇಳ್ಬೋದು ಅವನು ಅಷ್ಟೇ, ಅವನು ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ. ಒಂದು ಸಿನಿಮಾ ಆಡಿಯನ್ಸ್ ಇದರಲ್ಲಿ ಹಿಟ್ಟಾಯ್ತು ಅಂತ ಹೇಳಿದ್ರೆ ಅದಕ್ಕೆ ಪವರ್ ಇರಬೇಕು, ಪವರ್ ಇದ್ರೇನೆ ಅದು ಹಿಟ್ಟಾಗೋದು, ಇಲ್ದೇ ಆಗೋದಿಲ್ಲ. ಯಾವಾಗ ನಾನು ಹೇಳಿದ್ನಲ್ಲ, ಒಂದು ಸೆಟ್ಟನ್ನ ದೇವರು ಅಂತ ತಿಳ್ಕೊಂತೀಯೋ ಅವತ್ತು ನೀನು ಹಿಟ್ಟಾಗೆ ಆಗ್ತೀಯ, ಆಗೋದಿಲ್ಲ ಅಂತಿಲ್ಲ. ನೀನು ಯಾವಾಗ ಆತ ಬೇರೆ ಬೇರೆ ಚಾಳಿಗಳು ಇರುತ್ತೋ ಅಲ್ಲಿ ಮುಗ್ದೋಯ್ತು, ಅಲ್ಲಿಗೆ ನಿನಗೆ ಏನು ಮಾಡಿದ್ರು ಸಕ್ಸಸ್ ಸಿಗೋದಿಲ್ಲ. ಸಕ್ಸಸ್ಸಿಗೆ ಒಂದು ದಾರಿ ಇದೆ ಸರ್. ಯಾವ ಥರ ಅಂತ ಹೇಳಿದ್ರೆ ಶ್ರದ್ಧೆ ಭಾಳ ಇಂಪಾರ್ಟೆಂಟು.
ಶ್ರದ್ಧೆ, ನಿನ್ಗೆ ಎಷ್ಟು ಶ್ರದ್ಧೆಯಿಂದ ನೀನು ಆ ಕೆಲಸ ಮಾಡ್ತೀಯೋ ಅಷ್ಟು ನಿಮ್ಗೆ ಗೊತ್ತಿದೆ ಅಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು, ಏನು ಅದೇನು ಹುಡುಗಾಟದ ಮಾತುಗಳೇನಲ್ಲ, ಅದು ನಿಜ. ಈಗ ನಾನು ಹೇಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ನಾನು 4ನೇ ಕ್ಲಾಸ್ ಓದಿರೋದು. ಈ 4ನೇ ಕ್ಲಾಸ್ ಓದಿರೋನು ಇಷ್ಟೆಲ್ಲ ಯಾವ ಲೆವೆಲ್ಗೆ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಡಬ್ರಿ ಕ್ಯಾಮ್ರಾಯಿಂದ ಹಿಡಿದು ಇವತ್ತು ಡಿಜಿಟಲ್ವರೆಗೂ ಇದ್ದಾನೆ ಕ್ಯಾಮ್ರಾಮನ್ ಅಂತ ಹೇಳಿದ್ರೆ ಅದು ಕೃಷ್ಣ. ನಾನು ಇದ್ದೀನಿ ಅಂತ ಹೇಳಿದ್ರೆ ನನ್ನ ಶ್ರದ್ಧೆ ಏನು. ಈಗ ನೆಗೆಟಿವ್ ಕ್ಯಾಮ್ರಾ ಹೋಗ್ತಾ ಇದೆ, ಡಿಜಿಟಲ್ ಕ್ಯಾಮ್ರಾ ಬರ್ತಾ ಇದೆ, ಅಲ್ಲಿ ಮುಗಿದೋಯ್ತಾ ನಮ್ಮ ಕತೆ, ನೆಕ್ಸ್ಟ್ ಏನು ನಮ್ಮದು ಅಂತ ಹೇಳ್ಬಿಟ್ಟು ನಾನು ನೆಗೆಟಿವ್ ಕ್ಯಾಮ್ರಾ ಹೋದ ತಕ್ಷಣ ಡಿಜಿಟಲ್ ಕ್ಯಾಮ್ರಾವನ್ನು ತರಿಸ್ಬಿಟ್ಟು ನನ್ನ ಮಗನ್ನ ಅದಕ್ಕೆ ಅಂತೇಳಿ ಓದಿಸಿ ಅವನಿಂದ ನಾನೆಲ್ಲ ತಿಳ್ಕೊಂಡೆ. ಏನು ಎಕ್ಸ್ಪೋಸರ್ ಅಂದ್ರೆ ಏನು, ಅಂಡರ್ ಲೈಟಿಂಗಲ್ಲಿ ಏನು ಮಾಡೋದು ಬೇಕು, ಓವರ್ ಲೈಟಿಂಗಲ್ಲಿ ಏನು ಮಾಡಬೇಕು, ಇದನ್ನೆಲ್ಲ ತಿಳ್ಕೊಂಡಿದ್ದು ನಾನು ನನ್ನ ಮಗನಿಂದ. ನೆಗೆಟಿವ್ ಇವತ್ತಿನ ಕಾಲದ ಕ್ಯಾಮ್ರಾಮನ್ ಅವನು. ಸೊ ತಿಳ್ಕೊಳ್ಬೇಕು ಅಂತ ನನಗೆ ಆಸೆ ಹುಟ್ಟಿದ್ದ್ಯಾಕೆ? ನನ್ನ ಶ್ರದ್ಧೆ, ನಾನು ಮಾಡ್ಬೇಕಣ್ಣ, ಇವೆಲ್ಲ ಮಾಡ್ಬೇಕಂತ. ನಾನು ಒಂದು 5-6 ಸಿನಿಮಾ ನೆಗೆಟಿವ್ ಇದು ಡಿಜಿಟಲ್ ಮಾಡಿದ್ಮೇಲೆ ನನ್ನ ಮಗನ್ನ ಅಸಿಸ್ಟೆಂಟಾಗಿ ಕರ್ಕೊಂಡು ಹೋಗ್ತಿದ್ದೆ, ಅವನ್ನೇ ಹಂಗೆ ಬಿಟ್ಟೆ. ಈಗ ಅವನು ಒಂದು ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ಕೊಂಡಿದ್ದಾನೆ. ಅವನು ನನಗಿಂತ ಎಕ್ಸ್ಪರ್ಟ್ ಈಗ. Because ಏನಂತ ಹೇಳಿದ್ರೆ ಡಿಜಿಟಲಲ್ಲಿ ನಂಬರ್ ಆಫ್ ವರ್ಕ್ ಇದೆ ಅದರಲ್ಲಿ.
Chitraloka ಚಿತ್ರಲೋಕ.